ನನ್ನ ಹೆಸರು ಬಿ ಎಲ್ ಪರಮೇಶ್, ಕರ್ನಾಟಕ ರಾಜ್ಯ ವಿವಿಧ ಕೂಲಿ ಕಾರ್ಮಿಕರ ಚಾರಿಟೇಬಲ್ ಸೇವಾ ಟ್ರಸ್ಟಿನ ರಾಜ್ಯ ಚೇರ್ಮನ್. ನಮ್ಮ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಸುಮಾರು ನಾವು ಜನಪರ ಕಾರ್ಯಕ್ರಮಗಳು ಬಡವರಿಗೋಸ್ಕರ, ಕೂಲಿ ಕಾರ್ಮಿಕರಿಗೋಸ್ಕರ ಸುಮಾರು ಹದಿನೈದು ವರ್ಷದಿಂದ ದುಡಿಯುತ್ತಾ ಬರ್ತಾಯಿದ್ದೀನಿ. ಅದ್ರ ಸಲುವಾಗಿ ನಾಳೆ
ಆಗಸ್ಟ್ ಹದಿನೈದು
ಆಗಸ್ಟ್ ಹದಿನೈದು ಬಡ ಕೂ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಆಸ್ಪತ್ರೆ ಬಡ ರೋಗಿಗಳಿಗೆ, ಸರ್ಕಾರಿ ಆಸ್ಪತ್ರೆ ಬಡ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಕಾರ್ಯಕ್ರಮ
ಸ್ವಾತಂತ್ರ್ಯ ದಿನಾಚರಣೆ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ
ಹಾಸ್ಪಿಟ್ಲಿಗೆ ಕೂಡ ಹೋಗ್ತೀರಾ ಸರ್?
ವಿಕ್ಟೋರಿಯಾ ಆಸ್ಪತ್ರೆ,
ವಿಕ್ಟೋರಿಯಾ ಆಸ್ಪತ್ರೆ, ಕೆ ಸಿ ಜನರಲ್, ಬೋರಿಂಗ್ ಆಸ್ಪತ್ರೆ.
ಕೆ ಸಿ ಜನರಲ್
ಎಷ್ಟು ಜನಕ್ಕೆ ಹಣ್ಣು ಹಂಪಲು ಇದು ಊಟದ ವ್ಯವಸ್ಥೆ?
ಸುಮಾರು ಒಂದು ಎರಡು ಸಾವಿರ ಜನಕ್ಕೆ ಆಪೆಲ್ಲು ಮತ್ತು ಮೂಸಂಬಿ ವಿತರಣೆ ಮಾಡಬೇಕಂತ ನಮ್ಮ ಸಂ ಸಂಘ ಸಂಸ್ಥೆಯ ವತಿಯಿಂದ ಅಂದ್ಕೊಂಡಿದ್ದೀವಿ.
ಎರಡು ಸಾವಿರ ಜನ. ಈ ಉದ್ದೇಶ ಯಾಕೆ, ಯಾವ ಇದರಿಂದ ಮಾಡ್ತಾ ಇದ್ದೀರಾ ಸರ್ ನೀವು?
ಕೂಲಿ ಕಾರ್ಮಿಕರಿಗೆ ಯಾವುದೇ ಥರ
ಸಹಾಯ ಸಹಾಯ
ಸಹಾಯ ಮಾಡೋದಕ್ಕೋಸ್ಕರ ಹಣ್ಣು ಹಂಪಲು, ಅವ್ರ ಆರೋಗ್ಯ ಚೆನ್ನಾಗಿರಬೇಕು ಅಂತ ಹಣ್ಣು ಹಂಪಲು ಹಂಚೋಕ್ಕೆ
ಸರ್, ಕೂಲಿ ಮಾಡೋರಿಗೆ ಯಾರು
ಏರ್ಪಡಿಸ್ಕೊಂಡಿದ್ವಿ.
ಬಡವರಿಗೆ ಸಹಾಯ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್?
ಸುಮಾರು ಎರಡು ಸಾವಿರದ ಹತ್ತರಿಂದ ಇವಾಗವರೆಗೂ ಮಾಡ್ತಾಯಿದ್ದೀವಿ, ಮುಂದೆನೂ ಮಾಡ್ತೀವಿ.
ಇದಕ್ಕೆ ನಿಮಗೆ ಬೆನ್ನೆಲುಬಾಗಿ ಸಹಾಯ ಯಾರು ಮಾಡ್ತಾವ್ರಾ?
ಬೆನ್ನೆಲುಬಾಗಿ ಯಾರೂ ಸಹಾಯ ಮಾಡ್ತಾಯಿಲ್ಲ. ನನ್ನ ಹಿಂದೆ ಇರೋವಂಥ ನನ್ನ ಕಾ ಆಫೀಸ್ ಬೇರೆಯವರು ಇದ್ದಾರಲ್ಲ, ಅವರು ನನಗೆ ಪ್ರತಿ ಸಲ ಕೈ ಜೋಡಿಸ್ಕೊಂಡು ಎಲ್ಲದರಲ್ಲೂ ನಾನು ಇದು ಮಾಡ್ತಾಯಿದ್ದೀನಿ, ಮುಂದಕ್ಕೆ ನಡ್ಸ್ಕೊಂಡು ಹೋಗ್ತಾಯಿದ್ದೀನಿ.
ಸುಮಾರು ಎಷ್ಟು ಖರ್ಚು ಬರ್ಬೋದು ನಾಳೆ ಒಂದಿನಕ್ಕೆ ಇದು?
ನಾಳೆ ಒಂದಿನಕ್ಕೆ ಏನಿಲ್ಲ ಅಂದರೆ ಒಂದು ಲಕ್ಷ, ಒಂದು ಒಂದೂವರೆ ಒಳಗಡೆ ಆಗುತ್ತೆ, ಒಂದೂವರೆ ಲಕ್ಷವರೆಗೂ ಖರ್ಚಾಗುತ್ತೆ ನಾಳೆಗೆ.
ಎಲ್ಲ ನಿಮ್ಮ ಸ್ವಂತ ದುಡ್ಡಿಂದಲೇ ಮಾಡೋದು?
ಹೌದು, ನಮ್ಮ ಸ್ವಂತ ದುಡ್ಡಿಂದ ಮಾಡ್ತಾ ಇರೋದು.
ನಿಮ್ಮ
Palace ground palace ground palace
sir palace ಗ್ರೌಂಡಲ್ಲಿ ಮಾಡಬೇಕು ಅಂತ.
ಮುಂದಿನ ದಿನದಲ್ಲಿ ದೊಡ್ಡ ಮೈದಾನದಲ್ಲಿ ಮಾಡಬೇಕಂತ ಇದ್ದೀವಿ.
ಮಾಡಿ
ಅದು ನಮ್ಮ ಸಂಘ ಹದಿನೈದು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ವಿ.
ಮಾಡ್ತಾ ಇದ್ದೀವಿ.
ಚಪ್ಪಲಿ ಹೊಲಿಯೋರ್ಗೆ ಮಾಡಿದ್ದೀವಿ, ಬೀದಿ ವ್ಯಾಪಾರ ಮಾಡೋರಿಗೆ ನ್ಯಾಯ ಅನ್ಯಾಯ ಆದರೆ ಅವ್ರಿಗೆ ಅನ್ಯಾಯ ದೊರ್ಸ್ಕೊಟ್ಟಿದ್ದೀವಿ, ನ್ಯಾಯ ದೊರ್ಸ್ಕೊಟ್ಟಿದ್ದೀವಿ.
ನ್ಯಾಯ ಕೊಡ್ಸಿದ್ವಿ.
ಯಾರಿಗೆ ಅನ್ಯಾಯ ಆಗುತ್ತೆ ಅವ್ರಿಗೆ. ತಿರ್ಗಾ ಮತ್ತೆ ಕೊರೋನಾ ಒಳಗೆ ಮೂರು ಲಕ್ಷ ಎಪ್ಪತ್ತ್ಮೂರು ಸಾವಿರದ ಹದಿಮೂರು ಪಟ್ಟಣ ನೀರು ವಾಟ್ರು ಸತತ ಮೂರು ತಿಂಗಳು ನಾವು ಸೇವೆ ಸಲ್ಲಿಸಿದ್ದೀವಿ.
ಮೂರು ತಿಂಗಳು ಸೇವೆ ಮಾಡಿದ್ವಿ.
ನಾವೇ ಅಡುಗೆ ಮಾಡೋದು, ನಾವೇ ಸಲ್ಲಿಸೋದು, ಬೇರೆ ಯಾವ ಭಟ್ರು ನಿಕ್ಕಿಲ್ಲ, ಯಾರಿಲ್ಲ.
ಸ್ವಂತ ನಾವೇ ಹೋಗಿ ಎಲ್ಲಾರ್ಗು ಮಾಡಿರೋದು.
ನಮ್ಮ ಸಂಸ್ಥೆಯಲ್ಲಿ ಎಲ್ಲ ನಾವೇ ತೊಗೊಂಬಂದು ನಾವೇ ಮಾಡಿ ಜನಗಳಿಗೆ ಒಳ್ಳೇದು ಮಾಡಿದ್ದೀವಿ. ಬೀದಿಯಲ್ಲಿ ಮಲ್ಕೊಂಡ್ರವ್ರಿಗೆ ಯಾರೂ ಅನ್ನ ಹಾಕಲ್ಲ, ನೀರು ಕೊಡಲ್ಲ. ಅನ್ನ ಕೊಡ್ತಾರೆ, ನೀರು ಕೊಡಲ್ಲ. ನಾವು ನೀರು ಸಮೇತ ಬಡವರಿಗೆ ಹಂಚಿದ್ದೀವಿ. ನಮ್ಮ ಕೈಯಲ್ಲಿ ಆದ ಸಹಾಯ ನಮ್ಮ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ನಾವು ಮಾಡಿದ್ದೀವಿ. ನಮ್ಮನ್ನು ಯಾರು ಇವತ್ತವರೆಗೂ ಗುರುತಿಸಿಲ್ಲ.
ತಮ್ಮ ಹೆಸರು? ತಮ್ಮ ಹೆಸರು?
ಎನ್ ರವಿಕುಮಾರ್, ನಾನು ಕೂಲಿ ಕಾರ್ಯಕ್ರಮ ಚಾರಿಟಬಲ್ ಟ್ರಸ್ಟಲ್ಲಿ ಮಾ ಅಧ್ಯಕ್ಷ ಆಗಿದ್ದೀನಿ ಸ್ವಾಮಿ.
ಕೂಲಿ ಕಾರ್ಮಿಕರಲ್ಲಿ ನಾನು ಕಾರ್ಯದರ್ಶಿಯಾಗಿದ್ದೇನೆ. ಮತ್ತು ಇದು ಬಡ ಕಾರ್ಮಿಕರಿಗೆ ಯಾರೂ ಊಟ ಏನೂ ಕೊಡ್ತಾ ಇಲ್ಲ. ನಮ್ಮ ಅಧ್ಯಕ್ಷರು ಚೇರ್ಮನ್ ಅವರು ಪಾಪ ಪ್ರತಿ ಸಲಿನೂ ನಮ್ಮನ್ನು ಹಿಂದೆ ಹಾಕ್ಕೊಂಡು ಎಲ್ಲರ್ಗು ಊಟ, ನೀರು, ಪುಸ್ತಕ, ಬುಕ್ ಎಲ್ಲನೂ, ಪೆನ್ನು, ಪೆನ್ಸಿಲು ಎಲ್ಲ ವಿತರಣೆ ಮಾಡ್ತಾ ಇದ್ದಾರೆ. ನಾಳೆ ಆಗಸ್ಟ್ ಹದಿನೈದು ಸ್ವತಂತ್ರ ದಿನಾಚರಣೆಯಾಗಿ ವಿಕ್ಟೋರಿಯಾ ಹಾಸ್ಪಿಟಲು ಮತ್ತು ಬೌರಿಂಗ್ ಹಾಸ್ಪಿಟಲು, ಕೆ ಸಿ ಜನರಲ್ಲು ಅಲ್ಲಿ ಹಣ್ಣು ಹಂಪಲುಗಳೆಲ್ಲ ವಿತರಣೆ ಎಲ್ಲ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಇವ್ರು ನಮ್ಮ ಜೊತೆಯಲ್ಲಿ, ನಾವು ಅವ್ರ ಜೊತೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಮತ್ತು ಬಡ ಕಾರ್ಮಿಕರಿಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು, ನೀವೆಲ್ಲರೂ ನಮಗೆ ಸಹಾಯ ಮಾಡಬೇಕು ಅಂತ ಹೇಳ್ಕೊ.
ನಮ್ಮ ಕಾ ಕೂಲಿ ಕಾರ್ಮಿಕರ ಸಂಘದಲ್ಲಿ ಉಪಾಧ್ಯಕ್ಷ ಆಗಿದ್ದೀನಿ. ನಾವು ಸುಮಾರು ದಿವಸಗಳಿಂದ ಕೂಲಿ ಕಾರ್ಮಿಕರಿಗೆ ಎಲ್ಲೆಲ್ಲಿ ಬಡವರಿದ್ದಾರೋ ಅಲ್ಲೆಲ್ಲ ನಾವು ಊಟ, ತಿಂಡಿ, ನೀರು ಎಲ್ಲದ್ರಿಂದನೂ ಹಂಚ್ಕೊಂಡು ಬಂದಿದ್ದೀವಿ ಇಷ್ಟು ದಿವಸನೂ. ಇನ್ನು ಮುಂದೆನೂ ನಾವು ಹಂಚ್ಬೇಕಂತ ಅಂದ್ಕೊಂಡಿದ್ದೀವಿ. ನಮಗೆ ಯಾವುದ್ರಿಂದನೂ ನಮ್ಗೆ ಯಾರ ಕಡೆಯಿಂದನೂ ಸಹಾಯ ಆಗ್ತಿಲ್ಲ. ಇನ್ನು ಮುಂದೆ ನಾವು ಓಡ ಹೋರಾಟ ಮಾಡೋದ್ರಿಂದ ನಮ್ಗೆ ಸಹಾಯ ಆದರೆ ಇನ್ನೂ ಕೂಲಿ ಕಾರ್ಮಿಕರಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವಿ. ನಾಳೆ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಹಣ್ಣು ಹಂಪಲುಗಳನ್ನು ರೋಗಿಗಳಿಗೆ ವಿತರಣೆ ಮಾಡಬೇಕಂತ ಕಾರ್ಯಕ್ರಮ ಹಮ್ಮಿಕೊಂಡ್ಕೊಂಡಿದ್ದೀವಿ. ಅದಕ್ಕೆ ಎಲ್ಲರದು ಸಪೋರ್ಟ್ ಇರಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ನಾಳೆ ಎಷ್ಟು ಗಂಟೆ ಎಷ್ಟು ಗಂಟೆಗೆ?
ನಾಳೆ ಒಂದು ಹತ್ತು ಗಂಟೆ ಹಂಗೆ ಹಾಸ್ಪಿಟಲ್ಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ ನಮ್ಮ ಸಂಘದಿಂದ ಎಲ್ಲರೂ.
ನಾವು ಕೂಲಿ ಕಾರ್ಮಿಕರ ಸಂಘದಲ್ಲಿರೋದು ಸುಮಾರು ವರ್ಷದಿಂದ ಎಲ್ಲರಿಗೂ ಸಹಾಯ ಮಾಡ್ಕೊಂಡು ಬರ್ತಾ ಇದ್ದೀವಿ, ಇನ್ನೂ ಮುಂದೆ ಮಾಡ್ತೀವಿ. ನಮ್ಮ ಚೇರ್ಮನು ನಮಗೆ ಸಹಗೂಡ್ಕೊಂಡು ನಮ್ಮ ಜೊತೆ ಅವರು ಇದ್ದು ಅವ್ರ ಜೊತೆ ನಾವಿದ್ದು ಎಲ್ಲರಿಗೂ ಹೆಲ್ಪ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಬಡವ್ರಿಗೆ ನಮ್ಮ ಚೇರ್ಮನು ತುಂಬ ಸಹಾಯ ಮಾಡ್ತಾವ್ರೆ, ಅವ್ರಿಗೆ ನೀವೆಲ್ಲರೂ ಹೆಲ್ಪ್ ಮಾಡಿ ಎಲ್ಲ ಥರದ್ರಿಂದನೂ ಸಹಾಯ ಮಾಡಬೇಕಂತ ಕೇಳ್ಕೊತಾ ಇದ್ದೀವಿ. ಯಾರಿಗೂ ಮೋಸ ಆಗದೆ ಎಲ್ಲ ಥರದಲ್ಲೂ ನೋಡ್ಕೊಂಡವ್ರೆ. ಊಟ ಆಗಲಿ, ಪೆನ್ಸಿಲು, ಪೆನ್ನು, ಬುಕ್ಕು ಪ್ರತಿಯೊಂದನ್ನು ಸಹಾಯ ಮಾಡ್ತಾರೆ. ಸೀರೆ ಆಗೋದಾಗಲಿ, ಯಾರಾದರೂ ಕಷ್ಟ ಅಂದರೆ ಮುಂದೆ ನಿಂತ್ಕೊಂಡು ಸಹಾಯ ಮಾಡ್ತಾರೆ. ಅವ್ರಿಗೆಲ್ಲರೂ ನೀವು ಸಹಾಯ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ತಮ್ಮ ಹೆಸರು?
ಬಿ ಚಂದ್ರಾಬಾಯಿ ನನ್ನ ಹೆಸರು, ನಾನು ಅಧ್ಯಕ್ಷರು ಈ ಸಂಘದಲ್ಲಿ.